ಈ ಕೊಪ್ಪದಿಂದ ವಿಮಾನ ನಿಲ್ದಾಣ, ಶಿವಮೊಗ್ಗ ವಿಮಾನ ನಿಲ್ದಾಣ ರಸ್ತೆ ಅಭಿವೃದ್ಧಿ, ಜೊತೆಗೆ ವಸ್ತಾರೆಯಿಂದ ಶೃಂಗೇರಿಗೆ ರಾಷ್ಟ್ರೀಯ ಹೆದ್ದಾರಿ ಮಾಡೋದಕ್ಕೋಸ್ಕರ.
ಅಧ್ಯಕ್ಷತೆಯನ್ನು ವಹಿಸಿದಂತಹ ಮಾನ್ಯ ಶಾಸಕರಾದ ಟಿ ಡಿ ರಾಜೇಗೌಡ್ರೆ, ಹಾಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮೆಲ್ಲ ವೇದಿಕೆ ಸದಸ್ಯರೇ, ಹಾಗೆ ಗ್ಯಾರಂಟಿ ಸಮಿತಿ ಸದಸ್ಯರೇ ಪವಿತ್ರ ಮಂಜುನಾಥ್ ಅವರೇ, ಹಾಗೆ ಪ್ರತಿಮಾ ಸಂಗಮ ಸಮಿತಿ ಸದಸ್ಯರಾದ ಅನ್ನಪೂರ್ಣ ಅವರೇ, ಮಂಜುನಾಥ್ ಅವರೇ, ಶಂಕರಪ್ಪನವರೇ, ಹಾಗೆ ಪಟ್ಟಣ ಪಂಚಾಯಿತಿಯ ಮಾನ್ಯ ಸದಸ್ಯರೇ, ಹಾಗೆ ಶಿಕ್ಷಣ ಇಲಾಖೆಯ ಎಲ್ಲ ಶಿಕ್ಷಕ ವರ್ಗದವರೇ, ಹಾಗೆ ಮಕ್ಕಳೇ, ಈಗ ನಮಗೆ ಗೊತ್ತಿರುವ ಹಾಗೆ ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಡ್ತೀವೋ ಹಾಗೆ ಪಠ್ಯಕ್ಕೆ ಎಷ್ಟು ಒತ್ತು ಕೊಡ್ತೀವೋ, ಪಠ್ಯೇತರ ಚಟುವಟಿಕೆಗಳಿಗೂ ಅಷ್ಟು ಒತ್ತು ಕೊಟ್ಟು ಕೆಲಸ ಮಾಡಬೇಕು ಅಂತ ಹೇಳಿ ಈ ಶಿಕ್ಷಣ ಇಲಾಖೆಯ ಜವಾಬ್ದಾರಿ ತಗೊಂಡಂತಹ ಬಿ ಆದಂತಹ ರಾಘವೇಂದ್ರ ಅವರು ಅವರ ಒಂದು ಮಾರ್ಗದರ್ಶನದಲ್ಲಿ ಅಚ್ಚುಕಟ್ಟಾದ ಒಂದು ಕಾರ್ಯಕ್ರಮವನ್ನು ಉರ್ದು ಶಾಲೆ ಮಾಡ್ಕೊ ಬಂದಿದೆ.
ಮೊನ್ನೆ ಒಬ್ರು ಯಾರೋ ಹೇಳಿದ್ದಾರೆ ಸುಳ್ಳು, ರಾಷ್ಟ್ರೀಯ ಹೆದ್ದಾರಿ ಘೋಷಣೆ ಆಗೋಗಿದೆ ಅಂತ. ಎಲ್ಲ ಸುಳ್ಳು, ಆಗಿಲ್ಲ ಇನ್ನು, ಅದರ ಒಂದು ಪ್ರಯತ್ನ. ಜೊತೆಗೆ ನಮ್ಮ ಬೇಗಾರಿಂದ ಶೃಂಗೇರಿಗೆ ಬರುವ ರಸ್ತೆ ಅಭಿವೃದ್ಧಿ. ಯಾಕೆಂದರೆ ಲಕ್ಷಾಂತರ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಈಗ ಒಂದಷ್ಟು ಹಣಗಳನ್ನು ತಂದಿದ್ದೇವೆ, ಗುಂಡಿ ಮುಚ್ಚೋ ಕೆಲಸ ಶುರು ಮಾಡಿದ್ದೀವಿ, ಅದನ್ನು ಸಾಕಾಗೋದಿಲ್ಲ. ಅದ್ರ ಜೊತೆ ಕೆಲವು ಪೂರ್ತಿ ಡ್ಯಾಮೇಜ್ ಆದಾಗ ಮರು ಡಾಂಬರೀಕರಣಕ್ಕೂ ಈಗಾಗಲೇ ನಾವು ಪ್ರಸ್ತಾವನೆ ಕಳಿಸಿದ್ವಿ, ಮಂಜೂರಾಗುತ್ತೆ, ಆ ಕೆಲಸಗಳನ್ನು ಮಾಡ್ತೀವಿ. ಇದರ ನಿಮಿತ್ತ ಜೊತೆಗೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಾಡು ಪ್ರಾಣಿ ಮತ್ತು ಮನುಷ್ಯರ ಒಂದು ಸಂಘರ್ಷ ಜಾಸ್ತಿಯಾಗಿ ನಾವು ಸುಮಾರು ಒಂಬತ್ತರಿಂದ ಹತ್ತು ಜನ ಕಾಡಾನೆ ಮತ್ತು ಕಾಡ್ಕೋಣದ ದಾಳಿಗೆ ನಾವು ಕಳ್ಕೊಂಡಿದ್ದೇವೆ.
ಹಾಗೆ ಎಲ್ಲ ಶಿಕ್ಷಕರ ಸಹಕಾರದಿಂದ ಇದೊಂದು ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ ಆಗ್ಲಿ ಅಂತ ಹೇಳ್ತಾ, ಈ ತಾಲೂಕಿನಲ್ಲಿರುವ ಉರ್ದು ಶಾಲೆ ಅದರ ಕಮಿಟಿಯವರು ಹೆಚ್ಚಿನ ಜವಾಬ್ದಾರಿ ತಗೊಂಡು ಈ ಕಾರ್ಯಕ್ರಮವನ್ನು ಇನ್ನು ಉತ್ತಮವಾಗಿ ಮಾಡಬೇಕು ಅಂತ ಹೇಳಿ ಆಯೋಜನೆ ಮಾಡ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ಅಲ್ಲಿ ದನ ಈಗಾಗಲೇ ನಮ್ಮನ್ನು ದುಡ್ಡು ಕೊಟ್ಟು ನಮ್ಮನ್ನು ರಿಹ್ಯಾಬಿಟೇಟ್ ಮಾಡಿದ್ರೆ ನಾವು ಹೋಗಿ ತಯಾರಿದ್ದೀವಿ, ನಮ್ಮನ್ನು ಕಳಿಸ್ಕೊಡಿ ಅಂತೇಳಿ ಕಳಕಳಿಯ ಮನವಿ ಮಾಡ್ತಾರೆ. ಅದ್ರ ಬಗ್ಗೆ ಅರಣ್ಯ ಸಚಿವರು ಮತ್ತು B G F viable gap funding ಅಂತ ಮಾಡ್ತಾರೆ ನಮ್ಮ ರಿನ್ಯೂಬಲ್ ಎನರ್ಜಿಗೆ, ಅದನ್ನು ಸ್ವಲ್ಪ ಹೆಚ್ಚು ಕೊಡಿ ನಮ್ಮ ಕರ್ನಾಟಕಕ್ಕೆ ಅಂತೇಳಿ ಈ ಒಂದು ಮೂರ್ನಾಲ್ಕು ಕಾರ್ಯಕ್ರಮನ ಇಟ್ಕೊಂಡು ಹೋಗಿದ್ದೆ.
ಅದಕ್ಕೆ ಶುಭ ಹಾರೈಸಿ, ಮಕ್ಕಳು ಯಾವುದೇ ಕಾರ್ಯಕ್ರಮ ಅಥವಾ ಪಾರ್ಟಿಸಿಪೇಷನ್ ಮುಖ್ಯ ಮಕ್ಕಳಿಗೆ.
ಅದೇ ಸಂದರ್ಭದಲ್ಲಿ ಬೇರೆ ಬೇರೆ ಶಾಸಕರು ಬಂದಿದ್ದರಿಂದ ಅದು ಅದಕ್ಕೆ ಆ ಒಂದು ವಾತಾವರಣ ಸೃಷ್ಟಿ ಆಯ್ತು ಬಿಟ್ರಲ್ಲಿ ಅದು ಆ ಥರ ಏನು ಕ್ರಾಂತಿನೂ ಆಗಲ್ಲ, ಏನೂ ಅಲ್ಲ.
ಹಾಗಾಗಿ ಎಲ್ಲ ಶಿಕ್ಷಕರು ಮಕ್ಕಳನ್ನ ಹೆಚ್ಚಿನಾಗಿ ಸ್ಪರ್ಧೆಯಲ್ಲಿ ನೋಡ್ಕೊಂಡು ಮಕ್ಕಳಿಗೆ ಸ್ಪರ್ಧಾ ಮನೋಭಾವ ಮೂಡಬೇಕು ಅನ್ನೋ ದೃಷ್ಟಿಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಎಲ್ಲರೂ ಸೌಹಾರ್ದಯುತವಾಗಿ ನಡೀತದೆ.
ಸಚಿವ ಸಂಪುಟ ವಿಸ್ತರಣೆ ಸಂದರ್ಭ
ನಮ್ಮ ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು
ವಾತಾವರಣ ಆಗುವಂತ ಉದ್ದೇಶದಿಂದ ಕೂಡ
ಸರ್ ಐದು ವರ್ಷ ಸಿದ್ದರಾಮಯ್ಯ
ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಒಳ್ಳೆ ರೀತಿಯ ಕಾರ್ಯಕ್ರಮ ಸಫಲವಾಗ್ಲಿ.
ಹಾಗೇನೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಮಕ್ಕಳು ಸೋಲು ಗೆಲುವನ್ನು ನೋಡದೆ ಪಠ್ಯೇತರ ಚಟುವಟಿಕೆ ಆದಂತಹ ಈ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಚಿಕ್ಕಮಗಳೂರು ಜವಾಬ್ದಾರಿ ಇದ್ದಾರೆ, ಅವರೇ ಹೇಳಿದ್ದಾರೆ ಈ ಜಿಲ್ಲೆಯ ಒಬ್ಬರು ಯಾರು ಶಾಸಕರಾಗ
ನಿಮ್ಮ ಹೆಸರು ನಿಮ್ಮ ಹೆಸರು
ಅಂತ ಹೇಳಿ
ಮಂತ್ರಿಗಳಾಗಬೇಕು ಅಂತ,
ಇದೆ ಅಂತ ಹೇಳಿ.
ಶುಭಾಶಯ ಕೋರಿ
ನಿಮ್ಮ ಹೆಸರು
ಮಂತ್ರಿಗಳಾಗಬೇಕು ಅಂತ. ನಾನು ಈ ಜಿಲ್ಲೆಗೆ ಯಾರಿಗಾದ್ರೂ ಅವಕಾಶ ಮಾಡಿಕೊಡಿ, ನನಗೂ ಅನುಭವ ಇದೆ, ಜಿಲ್ಲಾ ಪರಿಷತ್
ಅಲ್ಲ ಸರ್,
ಸರ್
ಅಧ್ಯಕ್ಷರಾಗಿ,
ಆಗಲ್ಲ.
ಸರ್
ಈಗ ಮುಂದಿನ.
ಸದಸ್ಯನಾಗಿ, ಹಾಗೇನೆ ಎರಡನೇ ಬಾರಿ ಒಂದ್ಸರಿ ಸೋತ್ರೂ ಕೆಲಸ ಮಾಡಿದ್ದೀನಿ, ಎರಡು ಸರಿ ಗೆದ್ದಾಗಲೂ ಕೆಲಸ ಮಾಡಿದ್ವಿ. ನಮ್ಮ ಜಿಲ್ಲೆಗೆ ಅವಕಾಶ ಕೊಡು ಅಂತ ಕೇಳಿದೆ.
ಸರ್ ಐದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.